ನಮಸ್ಕಾರ. ಇವತ್ತಿನ ದಿವಸ ನಾನು ಪನ್ನೀರ್ ಮಾಡೋದು ತೋರಿಸ್ತೀನಿ. ಏನೇನು ಬೇಕು ಎಲ್ಲ ಇಲ್ಲಿ ಇಟ್ಕೊಂಡೆ ನೋಡಿರಿ. ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ಈರುಳ್ಳಿ, ಆನಂತರ ಮಿಲ್ಕಿ ಮಿಸ್ಟ್ ಪನ್ನೀರ್ ತರಿಸಿದ್ದೇವೆ. ಅದನ್ನ ಕಟ್ ಮಾಡಕತ್ತೈತಿ. ನಮಗೆ ಯಾವ ಸೈಜ್ ಬೇಕು ಆ ಸೈಜ್ನಾಗ ಪೀಸ್ಗಳನ್ನು ಮಾಡ್ಕೋಬೇಕು. ಇವಾಗ ಅದಕ್ಕೊಂದು ಮಸಾಲ ರೆಡಿ ಮಾಡಬೇಕು. ಏನೇನು ಅಂತ ಹೇಳ್ತೀನಿ. ಈರುಳ್ಳಿ ಒಂದು ದೊಡ್ಡ ಸೈಜ್ ಈರುಳ್ಳಿ, ಒಂದು ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡೇನಿ. ಒಂದು ಈರುಳ್ಳಿ ಇಲ್ಲಿ ರುಬ್ಬಕ್ಕೆ ಹಾಕೋತೀನಿ. ಒಂದು ನಾಲ್ಕೈದು ಪೀಸ್ ಗೋಡಂಬಿ ನಾಲ್ಕು ಪೀಸ್ ಹಾಕ್ತೀನಿ. ಅರ್ಧ ಇಂಚು ಶುಂಠಿ, ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಹಾಕೋಣ. ಎರಡು ಮೀಡಿಯಮ್ ಸೈಜ್ ಹಣ್ಣಾದಂಥ ಟೊಮೆಟೊ, ಸ್ವಲ್ಪ ಕೊತ್ತಂಬರಿ. ಇದನ್ನು ನೈಸ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳೋಣ. ನೋಡಿರಿ, ಈ ಥರ ರುಬ್ಕೋಬೇಕು. ಸೈಡಿಗೆ ಗಿಡನೂ ಒಗ್ಗರಣೆ ಹಾಕೋಣ. ನೋಡ್ರಿ, ನಾ ಈ ಹಿಂದಿನ ವಿಡಿಯೋದಾಗ ಮೆಂತೆ ಮಸಾಲ ಚಪಾತಿ ಮಾಡಿ ಹಾಕೀನಿ. ಆ ಮಸಾಲ ಚಪಾತಿ ಜೊತೆಗೆ ಈ ಪನ್ನೀರ್ ಗ್ರೇವಿ ಮಾಡ್ಕೊಂಡಿದ್ವಿ ನಾವು, ಸೂಪರ್ ಕಾಂಬಿನೇಷನ್ನು. ಇವಾಗ ಒಂದು ಫ್ಯಾನ್ ಇಟ್ಕೊಳೋಣ. ಈ ಪನ್ನೀರು, ಚೀಸು ಇವನ್ ಮಕ್ಳಿಗೆ ಕೊಡೋದ್ರಿಂದ ಹೆಲ್ದಿ ಆಗಿರ್ತತಿ, ಆರೋಗ್ಯಕ್ಕೆ ಒಳ್ಳೆಯದು, ಗುಡ್ ಕೊಲೆಸ್ಟ್ರಾಲ್ ಇರ್ತತಿ ಅಂತ ಹೇಳ್ತಾರೆ. ತುಪ್ಪ, ಚೀಸು, ಆಮೇಲೆ ಪನ್ನೀರು. ಈಗ ನೋಡಿರಿ, ಒಂದು ಸ್ಪೂನ್ ತುಪ್ಪ ಹಾಕ್ತಾನೆ ನಾನು. ಹಾಕಿ ಬೆಣ್ಣೀರು ಹಾಕ್ರಿ, ತುಪ್ಪಾರ ಹಾಕ್ರಿ, ಸ್ವಲ್ಪ ಚಿಟಿಕೆ ಅರಿಶಿನ, ಚಿಟಿಕೆ ಖಾರ ಪುಡಿ, ಚಿಟಿಕೆ ಉಪ್ಪು ಹಾಕಿ ಈ ಪನ್ನೀರ್ ಪೀಸ್ಗಳನ್ನು ಒಂದು ಹತ್ತು ಹದಿನೈದು ಸೆಕೆಂಡು ಅದನ್ನು ಫ್ರೈ ಮಾಡ್ಕೊಳೋಣ. ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಅದ್ರಾಗ ಮಿಕ್ಸ್ ಮಾಡಿಕೊಂಡು ಕೈ ಆಡ್ಸೋಣ.
ಯಾರೆಲ್ಲ ನನ್ನ ಚಾನಲ್ನಾಗ ಹಾಕೋ ವಿಡಿಯೋ ನೋಡ್ತೀರಿ, ನಾ ಹಾಕಂಥ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ ಅಂತ ಹೇಳ್ತೀನಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗಿರಲಿ. ನೋಡಿರಿ, ಇದೆಲ್ಲ ಮಿಕ್ಸ್ ಆಗಂಗೆ ಕೈಯಾಡಿಸಿ ತೆಗೆದು ಬಿಡಬೇಕು ಒಂದು ಪ್ಲೇಟ್ಗೆ. ಈ ಥರ ಯಾಕೆ ಮಾಡಬೇಕು ಅಂದ್ರೆ ಗ್ರೇವಿಯೊಳಗೆ ಹಾಕಿದ ತಕ್ಷಣ ಅವು ಕಟ್ಟಾಗಲ್ಲ, ಆಮೇಲೆ ರುಚಿನೂ ಜಾಸ್ತಿ ಆಗ್ತತಿ. ಇವಾಗ ನೋಡಿರಿ, ಕ್ಯಾಪ್ಸಿಕಮ್ ಹಾಕಾಕತ್ತೀನಿ. ಆನಂತರ ಒಂದು ಮೆಣಸಿನ್ಕಾಯಿ ಉದ್ದಕ್ಕೆ ಸೀಳಾಕೇನಿ, ಒಂದು ಸಣ್ಣ ಈರುಳ್ಳಿನ ದೊಡ್ಡ ದೊಡ್ಡಕ್ಕೆ ಹೆಚ್ಚು ಹಾಕೇನಿ. ಇವನ್ನ ಫ್ರೈ ಮಾಡ್ಕೊಳೋಣ. ಈ ಥರ ಫ್ರೈ ಮಾಡಿಟ್ಕೊಂಡು ಗ್ರೇವಿಯೊಳಗೆ ಹಾಕಿದ್ರೆ ಟೇಸ್ಟ್ ಬರ್ತೈತಿ. ಇವನ್ನ ತೆಗೆದಿಟ್ಕೊಳೋಣ. ಇವನ್ನ ಸೈಡ್ಗಿಟ್ಟು ಇದೇ ಫ್ಯಾನಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೇನಿ, ಜೀರಿಗೆ ಹಾಕೋಣ. ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೇನಿ. ಎಣ್ಣೆ ಬಿಸಿ ಆಗೈತಿ. ಸ್ವಲ್ಪ ಜೀರಿಗೆ ಕಾಲು ಸ್ಪೂನ್, ಎರಡು ಲವಂಗ ಹಾಕೋಣ, ಅರ್ಧ ಇಂಚು ಚಕ್ಕಿ ಹಾಕೋಣ. ಇದನ್ನು ಸಣ್ಣ ಉರಿಯೊಳಗೆ ಫ್ರೈ ಮಾಡೋಣ. ಸ್ವಲ್ಪ ಉರಿ ಜೋರು ಮಾಡಿಕೊಂಡೆ ಸ್ವಲ್ಪ. ಇವಾಗ ಫ್ರೈ ಮಾಡಿಟ್ಕೊಂಡಂಥ ಈರುಳ್ಳಿ, ಕ್ಯಾಪ್ಸಿಕಮ್, ಮೆಣಸಿನ್ಕಾಯಿ ಹಾಕಿಬಿಡೋಣ. ಹಾಕಿ ಮಿಕ್ಸ್ ಮಾಡೋಣ. ರುಬ್ಕೊಂಡು ಬಂದಂಥ ಈ ಪೇಸ್ಟ್ ಇದ್ರಾಗ ಹಾಕಿಬಿಡೋಣ. ಶುಂಠಿ ಬೆಳ್ಳುಳ್ಳಿ ಹಾಕಿ ರುಬ್ಬಿಬಿಟ್ಟೇವಿ. ಇಲ್ಲ ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಟೈಮ್ನಾಗ ಹಾಕ್ಬೇಕು ಇದಕ್ಕೆ. ಆ ನಂತರ ರುಬ್ಬಿದ್ದನ್ನು ಹಾಕೋಣ. ಇದು ಚೆಂದಾಗಿ ಮಿಕ್ಸ್ ಮಾಡೋಣ ಇದ್ರ ಜೋಡಿ.
ಇದನ್ನ ಚಲೋ ಹೊತ್ತಂಗೆ ಮಿಕ್ಸ್ ಮಾಡಿ ಆನಂತರ ಆ ಮಿಕ್ಸಿ ಜಾರಿಗೆ ಹಾಕಿದಂಥ ನೀರು ಎಲ್ಲ ಮಸಾಲೆ ಇದಕ್ಕೆ ಹಾಕೋಣ. ಉಳ್ದಂಥದ್ದು ಒಂದು ಗ್ಲಾಸ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಒಂದು ಸ್ಪೂನ್ ಖಾರ ಪುಡಿ, ಯಾಕಂದ್ರೆ ಮಕ್ಕಳು ಖಾರ ಜಾಸ್ತಿ ತಿನ್ನಲ್ಲ. ಚಿಟಿಕೆ ಅರಿಶಿನ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡೋಣ. ಗ್ಯಾಸ್ ಫ್ಲೇಮ್ ಸಣ್ಣಿಟ್ಟು ಒಂದು ಐದು ನಿಮಿಷ ಚಲೋತ್ನಾಗ ಕುದಿಸ್ಕೋಬೇಕು ಇದನ್ನು. ಕೊರಿಯಂಡ್ರ್ ಪೌಡ್ರ್ ಹಾಕೋಣ ಒಂದು ಸ್ಪೂನು, ಚಿಕ್ಕ ಸ್ಪೂನ್ಲೆ ಒಂದು ಸ್ಪೂನು. ಜೀರಾ ಪೌಡ್ರ್ ಅರ್ಧ ಸ್ಪೂನ್. ಇವಾಗ ಫ್ರೈ ಮಾಡಿಟ್ಕೊಂಡಂಥ ಪನ್ನೀರ್ ಹಾಕೋಣ. ಐದು ನಿಮಿಷ ಕುದಿಸ್ಕೊಂಡೈತಿ ಈಗ ಮೊದಲ. ಇವನ್ನ ಹಾಕಿಂದ ಒಂದು ಮೂರು ನಿಮಿಷ ಕುದಿಸ್ಬಿಟ್ರೆ ಸಾಕು. ಸಣ್ಣ ಉರಿಯೊಳಗೆ ಇದನ್ನೆಲ್ಲ ಮಿಕ್ಸ್ ಮಾಡಿ ಮೇಲೆ ಪ್ಲೇಟ್ ಮುಚ್ಚಿ ಸಣ್ಣ ಉರಿಯೊಳಗೆ ಮೂರು ನಿಮಿಷ ಇಟ್ಟರೆ ಸಾಕು. ಆಗಾಗ ಕೈ ಆಡಿಸ್ತಾ ಇರಬೇಕು ಪ್ಲೇಟ್ ತೆಗೆದು. ರೆಡಿ ಆಕ್ಕತಿ ನಮ್ಮ ಪನ್ನೀರ್ ಗ್ರೇವಿ. ನೋಡ್ರಿ, ಮೆಂತೆ ಮಸಾಲ ಚಪಾತಿ ಜೋಡಿ ಪನ್ನೀರ್ ಗ್ರೇವಿ ಮಾಡೇವಿ. ಸೂಪರ್ ಟೇಸ್ಟಿ ಆದಂಥ ಒಂದು ರೆಸಿಪಿ ಇದು, ಹೆಲ್ದಿ ಕೂಡ. ರೆಡಿ ಆಯ್ತು ನೋಡ್ರಿ ನಮ್ಮ ಪನ್ನೀರ್ ಗ್ರೇವಿ. ಕೊತ್ತಂಬರಿ ಹಾಕೋಣ ಫೈನಲಿ. ಆನಂತರ ಒಂದು ಸ್ಪೂನ್ ಬೆಣ್ಣೆ ಹಾಕ್ಬೇಕು ಇದಕ್ಕೆ. ಒಂದು ಸ್ಪೂನ್ ಬೆಣ್ಣೆ ಹಾಕ್ರಿ. ಬೆಣ್ಣೆ ಅಕಸ್ಮಾತ್ ಇಲ್ಲಂದ್ರೆ ಹಾಲಿನ ಮೇಗಿನ ಕೆನೆ ಇರ್ತೈತಲ್ಲ, ಅದನ್ನು ಒಂದು ಸ್ಪೂನ್ ಹಾಕ್ರಿ, ಒಳ್ಳೆ ಟೇಸ್ಟ್ ಬರ್ತೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ನಮಸ್ಕಾರ.